ಎಲ್ರಿಗೂ ನಮಸ್ಕಾರ. ನಾನಿವತ್ತು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ, ಸ್ವತಂತ್ರ ದಿನದ ಹಾರ್ದಿಕ ಶುಭಾಶಯಗಳು ಅಂತ ಸುಮಾರು ಸ್ಟೇಟಸ್ಗಳು, ಸುಮಾರು ಫಾರ್ವರ್ಡ್ ಮೆಸೇಜ್ಗಳು ವಾಟ್ಸಪ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಲ್ಲೂ ಇವತ್ತು ಆ ಬರೀ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಸೆವೆಂಟಿ ಏಟ್ ಇಯರ್ಸ್ ಆಗಿದೆ ನಮಗೆ ಸ್ವತಂತ್ರ ಬಂದು, ಕರೆಕ್ಟಾ? ಆದ್ರೆ ನಿಜಕ್ಕೂ ನಾವು ಯೋಚನೆ ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ನಿಜವಾಗ್ಲೂ ನಮ್ಮ ಹೆಣ್ಣು ಮಕ್ಳಿಗೆ ಸ್ವತಂತ್ರ ಸಿಕ್ಕಿದ್ಯಾ? ನಿಜವಾಗ್ಲೂ ಸಿಕ್ಕಿದ್ಯಾ? ಸಿಕ್ಕಿದೆ ಅಂತ ಆದ್ರೆ ಮನಸ್ ಮುಟ್ಕೊಂಡು ನಾವುಗಳೇನೆ ನಮ್ಮ ಮನಸ್ಸಾಕ್ಷಿಗೆ ಕೇಳ್ಕೊಬೇಕು, ಸಿಕ್ಕಿದ್ಯಾ ನಿಜವಾಗ್ಲೂ? ಕಮೆಂಟ್ ಮಾಡಿ ನನಗೆ. ಆಮೇಲೆ ರೀಸೆಂಟ್ ಆಗಿ ಒಂದು three to five days back ಕೋಲ್ಕತ್ತಾದಲ್ಲಿ ಒಂದು ಡಾಕ್ಟರ್ಗೆ, ನೈಟ್ ಡ್ಯೂಟಿ ಡಾಕ್ಟರ್ಗೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ರೇಪ್ ಆಗಿದೆ. ಅದ್ರ ಬಗ್ಗೆ ಯಾರಾದ್ರೂ ವಾಯ್ಸ್ ಔಟ್ ಮಾಡ್ತಾ ಇದ್ದೀರಾ? ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಡಾಕ್ಟರ್ಸೇ ಸಹ ಎಲ್ಲೋ ಒಂದ್ ಫಿಫ್ಟಿ ಪರ್ಸೆಂಟ್ ಡಾಕ್ಟರ್ಸ್ ಅಷ್ಟೇನೆ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೇಟಸ್ ಹಾಕೊಂತ ಇದ್ದಾರೆ. ಅವ್ರದ್ದು ತುಂಬಾ ಎಮೋಷನಲ್ ಆಗಿದ್ದಾರೆ. ಆ ಏನಪ್ಪಾ ಈ ರೀತಿ ಆಗೋಯ್ತು, ನಮ್ಮ ಡಾಕ್ಟರ್ಸ್ಗೆ ಸೇಫ್ ಇಲ್ಲ, ಜೀವ ಉಳ್ಸೋ ಡಾಕ್ಟರ್ಸ್ಗೆ ಸೇಫ್ ಇಲ್ಲ, ಏನು ಈ ರೀತಿ, ಏನಪ್ಪ ಸೋಷಿಯಲ್ ಮೀಡಿಯಾದಲ್ಲಿ ಯಾರೊಬ್ರು ಇದನ್ನ ಧ್ವನಿ ಎತ್ತು ಮಾತಾಡ್ತಾ ಇಲ್ಲ. ಆದ್ರೆ ಸೆಲೆಬ್ರಿಟೀಸ್ಗೆ ಏನಾದ್ರು ಆದ್ರೆ ತುಂಬಾ ವಾಯ್ಸ್ ಔಟ್ ಮಾಡ್ತಾರೆ, ತುಂಬಾ ರೇಸ್ ಮಾಡ್ತಾರೆ. ತಪ್ಪಿಲ್ಲ, ಸೆಲೆಬ್ರಿಟಿ ಆಗಿರ್ಬೋದು, ಕಾಮನ್ ಮ್ಯಾನ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಬದುಕೋ ಅಂತ ವಾಯ್ಸ್ ರೇಸ್ ಮಾಡಿ ಮಾತಾಡೋ ಅಂತಹ ಒಂದು ಆ ಇದು ಒಂದು ಸ್ವತಂತ್ರ ಇದೆ. ಆದ್ರೆ ನಿಜಕ್ಕೂ ಇವತ್ತು ಏನಾಗಿದೆ, ನಿಜವಾಗ್ಲೂ ಇಂಡಿಪೆಂಡೆನ್ಸ್ ಡೇ ನಮಗ್ ಸಿಕ್ಕಿದ್ಯಾ? ಸ್ವತಂತ್ರ ಸಿಕ್ಕಿದ್ಯಾ? ಫಸ್ಟ್ ಆಫ್ ಆಲ್ ಏನಕ್ ಸಿಕ್ಕಿದೆ ಸ್ವತಂತ್ರ ನಮಗೆ? ಹೆಣ್ಮಕ್ಳು ಒಂದ್ ಆಚೆ ಓಡಾಡಂಗಿಲ್ಲ, ನೈಟ್ ಡ್ಯೂಟಿ ಮಾಡಂಗಿಲ್ಲ. ನೈಟ್ ಡ್ಯೂಟಿ ಮಾಡೋ ಹೆಣ್ಮಕ್ಳು ನಮ್ಮನೇಲೂ ಸಹ ಇದ್ದಾರೆ. ಆದ್ರೆ ನಾವು ಕಳ್ಸೋದಿಕ್ ಹೆದರ್ಕೊಂತ ಇದೀವಿ. ಯಾಕೆ ಈ ರೀತಿ ಆದಾಗ ಏನಾಗಿದೆ ಇವತ್ತು ನಮ್ಮ ಒಂದು ಸಮಾಜ ಏನಾಗಿದೆ, ನಮ್ಮ ಗೌರ್ಮೆಂಟ್ ಸಿಸ್ಟಮ್ ಏನಾಗಿದೆ, ಯಾರಿಗಾದ್ರೂ ಅರಿವೇ ಇಲ್ಲ. ಇವಾಗ ಫಾರ್ the example, ಮದ್ವೆ ಆದ್ಮೇಲೆ ಹೆಣ್ಮಕ್ಳಿಗೆನೆ ಮಾತಾಡೋಂತ ಸ್ವತಂತ್ರನೇ ಇಲ್ಲ. ಈಗ ಆ ಸ್ವತಂತ್ರನೇ ಇಲ್ದೇ ಇರೋ ಆ ಹೆಣ್ಮಕ್ಳುಗಳೇ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಹಾಕೊಂತ ಇದ್ದಾರೆ. ಅಲ್ಲ, ನಿಜವಾಗ್ಲೂನು ಆ ಪದಕ್ಕೆ ಅರ್ಥ ಇದ್ಯಾ? ಸ್ವತಂತ್ರ ಅನ್ನೋ ಪದಕ್ಕೆ ಅರ್ಥ ಇದ್ಯಾ ನಿಜವಾಗ್ಲೂನು ಇವಾಗಿನ ಇದ್ರಲ್ಲಿ? ಆ ಹೆಣ್ಮಗುಗೆ ಆ ರೀತಿ ಆಗಿದ್ಯಲ್ಲ, ಯಾರಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ನ್ಯೂಸ್ ಅಲ್ಲಿ ಏನಾದ್ರೂ ಮಾಡ್ತಾ ಇದಾರ? ಇಲ್ಲ. ಹೋಗ್ಲಿ, ನಾವೇ ಆಗ್ಲಿ ಏನಾದ್ರೂ ಒಂದು ವಾಯ್ಸ್ ಔಟ್ ಮಾಡ್ತಾ ಇದೀವಾ? ಇಲ್ಲ. ಆ ಹೆಂಗಾಗ್ಬಿಟ್ಟಿದೆ ಈಗ ಅಂತಂದ್ರೆ, ಈ ಬ್ಯಾಡ್ ಕಮೆಂಟ್ಸ್ ಮಾಡೋರು, ಆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬಾ ಮನ್ಸೋ ಇಚ್ಛೆ ಕಮೆಂಟ್ ಮಾಡೋರು, ಅಂಥವ್ರಿಗೆಲ್ಲ ಸ್ವತಂತ್ರ ಸಿಕ್ಕಿದೆ, ಓಕೆನಾ? ಆಮೇಲೆ ರಾಜಾರೋಷವಾಗಿ ರೇಪ್ ಮಾಡ್ಬಿಟ್ಟು ತಲೆ ಮರ್ಸ್ಕೊಂಡು ಹೋಗೋರು ಅಂಥವ್ರಿಗೆಲ್ಲ ಸ್ವತಂತ್ರ ಸಿಕ್ಕಿದೆ. ಈ ಈ ರೀತಿ ಈ ರೀತಿ ಸಮಾಜದಲ್ಲಿ ನಾವಿರೋದು ಯಾಕೆ ಯಾರು ಏನು ಮಾತಾಡ್ತಾ ಇಲ್ಲ? ನಮ್ಮ ಜೀವ ಉಳ್ಸೋ ಡಾಕ್ಟರ್ಗೆನೆ ಈ ರೀತಿ ಆದಾಗ ಎಷ್ಟು ಮನ್ಸಿಗೆ ಬೇಜಾರಾಗುತ್ತೆ ಅಂತಂದ್ರೆ, ಓಕೆ, ಬಟ್ಟೆ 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 ಹಾಕೊಳೋದ್ರ ಬಗ್ಗೆ ಎಲ್ರು ಮಾತಾಡ್ತಾರಲ್ಲ, ನೈಟ್ ಡ್ಯೂಟಿ ಮಾಡ್ತಾ ಇರುವಂತ ಡಾಕ್ಟ್ರು ಇನ್ ಯಾವ ರೀತಿ ಬಟ್ಟೆ ಹಾಕೊಂಡಿರ್ಬೋದು ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ ಅವಳಿಗೆನೆ ಆ ರೀತಿ ಆಗಿರೋವಾಗ ಆ ಎಲ್ಲಿಗೆ ಹೋಗ್ತಿದೆ ಇವತ್ತಿಂದು ಸಮಾಜ? ಒಂದು ಥಿಂಕಿಂಗು, ಮನುಷ್ಯರು ಥಿಂಕಿಂಗು ಹೆಂಗಿದೆ ಅಂತಂದ್ರೆ, ಏ ಪಕ್ಕದ ಮನೇಲಿ ಅಲ್ವಾ ಬಿಡು, ನಮ್ ಮನೆ ಸೇಫ್ ಆಗಿದೆ ಅಲ್ಲ ಸಾಕು ಬಿಡು ಅನ್ನೋ ರೀತಿ ಇವಾಗ ಜನ ಥಿಂಕ್ ಮಾಡ್ತಿದ್ದಾರೆ. ಆ ಎಲ್ಲೋ ಕೆಲವೊಬ್ರು ಟೆನ್ ಪ ಒಂದು ಟೆನ್ ಪರ್ಸೆಂಟ್ಗೆ ಫೈವ್ ಪರ್ಸೆಂಟ್ ಸಿಕ್ಸ್ ಪರ್ಸೆಂಟ್ ಜನ ಅಷ್ಟೇ ತಲೆ ಕೆಡಿಸ್ಕೊಂಡು ಏನಾಗಿದೆ ಅಂತ ಹೋಗಿ ನೋಡೋ ಅಂಥದ್ದು. ಯಾರು ತಲೆ ಕೆಡಿಸ್ಕೊಂತ ಇಲ್ಲ ಇವಾಗಿನ ಇದ್ರಲ್ಲಿ. ಇವಾಗ ಇವಾಗ ಇಂಡಿಪೆಂಡೆಂಟ್ ಆಗಿ ಲೈಫ್ ಲೀಡ್ ಮಾಡ್ಬೇಕಂದ್ರೂ ಕೆಲವೊಬ್ರು ಹೆಣ್ಮಕ್ಳು ಭಯ ಪಟ್ಕೊಂತಾರೆ, ಸಿಂಗಲ್ ಪೇರೆಂಟ್ ಅವ್ರು ಭಯ ಪಟ್ಕೊಂತಾರೆ, ಆಚೆ ಹೋಗಿ ಕೆಲಸ ಮಾಡ್ಬೇಕಂದ್ರೂ ಭಯ ಪಟ್ಕೊಂತಾರೆ. ಈ ರೀತಿ ವ್ಯವಸ್ಥೆ ಇರುವಾಗ, ಈ ರೀತಿ ಕೆಲವರು ಕೆಟ್ಟ ಮನಸ್ಥಿತಿ ಅವರ ಗಂಡಸರಿರುವಾಗ ತುಂಬಾ ಭಯ ಪಡ್ತಾರೆ ಹೆಣ್ಮಕ್ಳು. ಅಂದ್ರೆ ಮಧ್ಯರಾತ್ರಿ ಓಡಾಡೋದಕ್ಕಾಗಲ್ಲ, ಇಲ್ಲ ಏನೋ ಒಂದು ತರೋದಕ್ ಹೋಗ್ಬೇಕು, ಏನೋ ಒಂದು ಬೇರೆ ಈ ಊರಿಂದ ಬೇರೆ ದೇಶಕ್ಕೆ ಹೋಗ್ಬೇಕು, ಈ ಊರ್ ಈ ಊರಿಂದ ಪಕ್ಕದ ಏರಿಯಾಗೆ ಹೋಗ್ಬೇಕು, ಎಲ್ಲದಕ್ಕೂ ಡಿಪೆಂಡ್ ಆಗಿರ್ತೀವಿ ನಾವು. ಏನಕ್ಕೆ ಅಂತಂದ್ರೆ ಈ ರೀತಿ ಆಗ್ಬಿಡುತ್ತೆ, ಈ ರೀತಿ ಎಲ್ಲೋ ಆಗ್ಬಿಡುತ್ತೆ ಅನ್ನೋ ಒಂದು ಆ ಮೈಂಡ್ ಸೆಟ್ ಬಂದ್ಬಿಟ್ಟಿರ್ತೀವಿ ನಾವು. ನಿಜವಾಗ್ಲೂ ನನ್ಗೆ ಬೆಳಗ್ಗೆಯಿಂದ ಪೋಸ್ಟ್ಗಳು ನೋಡ್ತಾ ಇದ್ದೀನಿ, ನನಗೂ ಕೆಲವೊಂದು ವಾಟ್ಸಪ್ ಅಲ್ಲಿ ಮೆಸೇಜಸ್, ಫಾರ್ವರ್ಡ್ ಮೆಸೇಜಸ್ ಬರ್ತಾನೆ ಇದಾವೆ, ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಏನಕ್ಕೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ? ಸ್ವತಂತ್ರ ಏನಕ್ಕೆ ಸಿಕ್ಕಿದೆ ನಮ್ಗೆ? ಫಸ್ಟ್ ಆಫ್ ಆಲ್ ಅದನ್ನ ತಿಳ್ಕೊಳ್ಳಿ ನೀವು. ಹ್ಮ್ ಈ ತರ ಕೊಲೆ ಮಾಡೋರ್ಗೆ, ರೇಪ್ ಮಾಡೋರ್ಗೆ, ಸುಳ್ಳು ಮೋಸ ಮೋಸ ಮಾಡೋರ್ಗೆ, ಈ ರೀತಿಯವ್ರಿಗೆ ಸ್ವತಂತ್ರ ಸಿಕ್ಕಿದೆ ಅಂತ ಹಾಕೊಂತ ಇದ್ದೀರಾ ಪೋಸ್ಟ್ಗಳು ನೀವು. ನಿಜವಾಗ್ಲೂ ನನ್ಗೆ ಎಜುಕೇಟೆಡ್ ಆಗಿ ನಾವೇನೆ ಈ ರೀತಿ ಇದೀವಿ ಅಂತಂದ್ರೆ ನನಗೆ ತುಂಬಾ ಒಂಥರ ಶೇಮ್ ಫೀಲ್ ಆಗ್ತಿದೆ. ಆ ಒಂದು ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡ್ಬೇಕಾದ್ರೂ ಅಷ್ಟೇ, ಆ ವ್ಯಾಲೆಂಟೈನ್ಸ್ ಡೇ ದಿನ ಏನಾಗಿದೆ, ಸುಮ್ಮನೆ ಸೆಲೆಬ್ರೇಟ್ ಮಾಡ್ತೀವಿ. ಅಮ್ಮ ಅಪ್ಪನ್ ಡೇ ಸೆಲೆಬ್ರೇಟ್ ಮಾಡ್ತೀವಿ. ಕೆಲವ್ರಿಗೆ ಅಮ್ಮ ಅಪ್ಪ ಅಂದ್ರೆ ಗೌರವನೇ ಇರಲ್ಲ, ಸುಮ್ನೆ ಪೋಸ್ಟ್ ಹಾಕೊಂತಾರೆ. ಹ್ಯಾಪಿ ಆನಿವರ್ಸರಿ ಅಂತ ಸೆಲೆಬ್ರೇಟ್ ಮಾಡ್ತೀವಿ, ಗಂಡ ಹೆಂಡತಿ ನಡುವೆ ಬಾಂಧವ್ಯನೇ ಇರಲ್ಲ, ಆದ್ರೂ ಸೋಷಿಯಲ್ ಮೀಡಿಯಾಕ್ ತೋರ್ಸ್ಬೇಕು ನಾವ್ ಎಷ್ಟು ಚೆನ್ನಾಗಿದೀವಿ ಅನ್ನೋ ತರ ಹಾಕೊಂತಾರೆ. ಏನು ಒಂದೊಂದು ಡೇ ಪ್ರಾಮುಖ್ಯತೆ ಅನ್ನೋದೇ ನಮಗ್ ಗೊತ್ತಿಲ್ಲ, ಎಲ್ಲ ಮರ್ತೋಗ್ಬಿಟ್ಟಿದೀವಿ ಅನ್ಸುತ್ತೆ. ನಾವೇನಿದು ಸೋಷಿಯಲ್ ಮೀಡಿಯಾ ತೋರ್ಕೆಗೋಸ್ಕರ ನಾವೇನಿದ್ರು ಪೋಸ್ಟ್ ಹಾಕೊಳೋ ತರ ಇವಾಗಿನ ಕಾಲ ಆಗೋಗ್ಬಿಟ್ಟಿದೆ. ಇವಾಗ ಹಿಂಗೆ ಅಂತಂದ್ರೆ ಇನ್ನ ಮುಂದಕ್ಕೆ ಹೆಂಗಾಗುತ್ತೋ ಗೊತ್ತಿಲ್ಲ ನನ್ಗೆ. ಆದ್ರೆ ಮಾತ್ರ ಆ ಡಾಕ್ಟರ್ಗೆ ಆಗಿರೋ ಅನ್ಯಾಯ ಡೆಲ್ಲಿಲಿ ಅವತ್ತಾಗಿತ್ತಲ್ಲ ನಿರ್ಭಯ, ಅದು ತಿರ್ಗಾ ಮರುಕಳಿಸಿದೆ ಅಂತಾನೆ ಹೇಳ್ಬೋದು. ದಯವಿಟ್ಟು ಎಲ್ಲಾರು ವಾಯ್ಸ್ ಔಟ್ ಮಾಡಿ ಆ ಹೆಣ್ಮಗುಗೆ ನ್ಯಾಯ ಕೊಡಿಸ್ಬೇಕು. ಯಾರು ಯಾ ಎಲ್ಲಿ ಯಾವ್ದ್ರಲ್ಲೂ ಯಾರು ಮಾತಾಡ್ತಾನೆ ಇಲ್ಲ. ಎಲ್ಲೋ ಒಂದ್ ಫಿಫ್ಟಿ ಫಾರ್ಟಿ ಪರ್ಸೆಂಟ್ ಅಷ್ಟೇ, ಅದು ಡಾಕ್ಟರ್ಸ್ ಅಷ್ಟೇ ತಲೆ ಕೆಡಿಸ್ಕೊಂತ ಇರೋದು. ನಾವ್ ಏನಾದ್ರೂ ಆದ್ರೆ ನಮ್ಗೆ ಒಂದ್ ಕೆಮ್ಮು ಬಂದ್ರು ಒಂದ್ ನೆಗಡಿ ಬಂದ್ರು ನಾವು ಡಾಕ್ಟರ್ಸ್ ಹತ್ರ ಓಡೋಗ್ತೀವಿ. ಅಂತ ಡಾಕ್ಟರ್ಗೆ ನಾವಿವತ್ತು ಒಂದು ಸಮಾಧಾನ ಮಾಡದೆ ಒಂದು ಅವ್ರಿಗೆ ನಾವು ಅವರ ಬೆಂಬಲವಾಗಿ ನಾವೇ ನಿಂತ್ಕೊಂಡೇ ಇದ್ರೆ ನಾವು ಡಾಕ್ಟರ್ ಶಾಪ್ ಹೋಗ್ತೀವಿ ಅಂತಂದ್ರೆ ನಮ್ಗೆ ನಾಚಿಕೆ ಆಗ್ಬೇಕು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ನಿಜವಾಗ್ಲೂ ನಮ್ಮನೇಲೂ ನಮ್ಮನೇಲೂ ಇದಾರೆ ಡಾಕ್ಟರ್ಸ್ ಇದಾರೆ, ನಮ್ಮನೇಲೂ ನೈಟ್ ಶಿಫ್ಟ್ ಹೋಗುವಂತ ಹೆಣ್ಮಕ್ಳಿದಾರೆ, ಎಲ್ ಎಲ್ಲಾ ತರದವರು ಇದಾರೆ. ಇವಾಗ ನಾವು ಅವ್ರನ್ನ ಆಚೆ ಕಳಿಸ್ಬೇಕು ಅಂತಂದ್ರೆ ನಮ್ಗೆ ಎಷ್ಟು ಭಯ ಆಗ್ತಾ ಇರುತ್ತೆ ಅಲ್ವಾ? ಇರ್ತಾರೆ, ಒಳ್ಳೆಯವರು ಇರ್ತಾರೆ, ನಾನು ಹೇಳ್ತಾ ಇಲ್ಲ ಎಲ್ಲಾ ಕೆಟ್ಟವರು ಅಂತ. ಆದ್ರೆ ಮನಸ್ಥಿತಿಗಳು ಹೆಂಗೆ ಹೆಂಗೆ ಅಂತಂದ್ರೆ ಈ ಮಾತೆತ್ತಿದ್ರೆ ಅಯ್ಯೋ ಬಟ್ಟೆ ಬಟ್ಟೆ ಅಂತ ಮಾತಾಡ್ತಾ ಇದ್ದಾರೆ. ಬಟ್ಟೆಲಿ ಏನು ಇಲ್ಲ ಗುರು. ಆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ಮೇಲ್ ತನಕನೂ ಆಗುತ್ತೆ. ಎಲ್ಲೋ ಒಂದು ನಾಲ್ಕು ಗೋಡೆ ಮಧ್ಯ ಕೂತ್ಕೊಂಡು ಬ್ಯಾಡ್ ಕಮೆಂಟ್ಸ್ ಮಾಡ್ತಾ ಇರ್ತಾರೆ. ಅಂತ ಬ್ಯಾಡ್ ಕಮೆಂಟ್ ಮಾಡೋ ಕೆಟ್ಟ ಹುಳಗಳೇನೆ ನೆಕ್ಸ್ಟ್ ಈ ರೀತಿ ಮಾಡೋ ಅಂಥದ್ದು, ಮಾಡೋ ಅಂತ ಮೈಂಡ್ ಸೆಟ್ ಬರೋರು. ಅಂಥವ್ರನ್ನ ಫಸ್ಟ್ ಕಡಿವಾಣ ಹಾಕ್ತಾ ಹೋಗ್ಬೇಕು. ಹೆಂಗೆ ಹೆಂಗೆ ಮಾಡ್ತೀವಿ ನಾವು, ಹೆಂಗೆ ಏನು ಆಗ್ತಿದೆ, ಈ ಲಾ ಏನಾಗ್ತಿದೆ, ಗೌರ್ಮೆಂಟ್ ಏನಾಗ್ತಿದೆ, ಒಂದು ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಎಷ್ಟು ಬೇಜಾರಾಗ್ತಿದೆ ಅಂತಂದ್ರೆ ಇವಾಗ ಇವಾಗ ನಮ್ಮಂತ ಇಂಡಿಪೆಂಡೆಂಟ್ ಆಗಿರೋ ಆ ವುಮೆನ್ಗಳು ನಾವೇ ನಾಳೆ ಆಚೆ ಹೋಗ್ಬೇಕು ಅಂತಂದ್ರೆ ನಮಗೆ ಎಷ್ಟು ಭಯ ಆಗುತ್ತೆ ಹೇಳಿ. ಆಮೇಲೆ ಕೆಲವೊಬ್ರು ನಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾರೆ, ನಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಅಲ್ಲಿ ಏನಾದ್ರೂ ಒಂದು ತೊಡಗಿಸ್ಕೋಬೇಕು ಅಂತ ಆಸೆ, ಆದ್ರೆ ನಮ್ಗೆ ಆಗ್ತಿಲ್ಲ, ಫೇಸ್ ತೋರ್ಸಕ್ ಆಗಲ್ಲ, ಮನೇಲಿ ಪರ್ಮಿಷನ್ ಬಿಡಲ್ಲ, ಯಾಕೆ ಈ ರೀತಿಗೆ ಬ್ಯಾಡ್ ಕಮೆಂಟ್ಸ್ ಬರುತ್ತೆ, ಈ ರೀತಿ ಹೆಣ್ಮಕ್ಳಿಗೆ ಗೌರವ ಕೊಡಲ್ಲ ಕೆಲವರು ಅನ್ನೋ ರೀತಿ ಅನ್ನೋ ಒಂದು ಕಾರಣಕ್ಕೆ. ಆದ್ರೆ ಕೆಲವ್ರಿಗೆ ಅವ್ರದ್ದು ಟ್ಯಾಲೆಂಟ್ ಇರುತ್ತೆ, ಕೆಲವ್ರದ್ದು ತುಂಬಾ ಪ್ರತಿಭೆಗಳಿರ್ತಾರೆ, ಅವ್ರದೆಲ್ಲ ಆಚೆ ಬರಲ್ಲ, ಹಂಗೆ ಒಳಗಡೆನೆ ಇಟ್ಕೊಂಡಿರ್ತಾರೆ ಅವರು. ಆ ಕೆಲವೊಬ್ರು ಮದ್ವೆ ಆಗಿ ಹೋಗಿರ್ತಾರೆ, ಅವ್ರದ್ದು ಏನೋ ಒಂದ್ ಸಾಧಿಸ್ಬೇಕಾಗಿರುತ್ತೆ, ಏನೋ ಒಂದ್ ಗುರಿ ಇರುತ್ತೆ, ಅದು ಸಾಧಿಸಕ್ ಆಗಲ್ಲ, ಅವ್ರಿಗೆ ಮಾತಾಡೋ ಅಂತ ಸ್ವತಂತ್ರನೇ ಇರಲ್ಲ ಮದ್ವೆ ಆದ್ಮೇಲೆ, ಆ ರೀತಿ ಆಗ್ಬಿಟ್ಟಿರುತ್ತೆ. ಈ ರೀತಿ ಜನಗಳ ಮಧ್ಯೆ ನಾವಿರೋವಾಗ ಹೆಂಗೆ ನಾವು ಇದನ್ನ ಇಂಡಿಪೆಂಡೆನ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ? ಕೆಲವರು ಮಾಡಿ, ಖಂಡಿತ ಮಾಡಿ, ಕೆಲವ್ರಿಗೆ ಇಂಡಿಪೆಂಡೆಂಟ್ ಆಗಿರ್ತೀರಾ, ಇಂಡಿಪೆಂಡೆನ್ಸ್ ನಿಮಗ್ ಸಿಕ್ಕಿರುತ್ತೆ, ಸ್ವತಂತ್ರ ಸಿಕ್ಕಿರುತ್ತೆ, ಖಂಡಿತ ಮಾಡಿ, ನಂದೇನು ಅಭ್ಯಂತರ ಇಲ್ಲ. ಆದ್ರೆ ಅಲ್ಲಿ ಆಗಿರೋ ಅನ್ಯಾಯನ ದಯವಿಟ್ಟು ಎಲ್ಲಾರು ವಾಯ್ಸ್ ಔಟ್ ಮಾಡಿ, ಖಂಡಿತ ಆ ಹೆಣ್ಮಗ್ಳಿಗೆ ಒಂದ್ ನ್ಯಾಯ ಕೊಡ್ಸ್ಲೇಬೇಕು. ಆಮೇಲೆ ಇನ್ನೊಂದೇನು ಅಂತಂದ್ರೆ one fifty semen one fifty gram semen ಸಿಕ್ಕಿದೆ ಆ ಹುಡ್ಗಿ ಬಾಡಿಲಿ. ಆ ಅಪ್ಪ ಅಮ್ಮನ್ ಪರಿಸ್ಥಿತಿ ಏನಾಗಿರ್ಬೋದು ಮಗಳನ್ನ ಆ ರೀತಿ ನೋಡಿ ಇಮ್ಯಾಜಿನೇಷನ್ಗೂ ಬರುತ್ತಾ ಅದು ಯಾರಿಗಾದ್ರೂನು? ಏನ್ ಏನ್ ಅದು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ ಆ ರೀತಿ ಅದು. ಕೆಲವೊಂದು ಪೋಸ್ಟ್ಗಳು ನೋಡ್ತಾ ಇದ್ರೆ ಎಷ್ಟು ಮನ್ಸಿಗೆ ಹರ್ಟ್ ಆಗುತ್ತೆ ಅಂತಂದ್ರೆ, ಏನ್ ಹೆಣ್ಮಕ್ಳಿಗೆ ಏನ್ ಗೌರವನೇ ಕೊಡಲ್ಲ, ಏನ್ ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಟ್ಟಿದ್ದಾರೆ ಅಂತಂದ್ರೆ ಏನೋ ಮನ್ಸೋ ಇಚ್ಛೆ ಕಮೆಂಟ್ಗಳು, ಮನ್ಸೋ ಇಚ್ಛೆ ಇದು.
ಇವಾಗ ತುಂಬಾ ನ್ಯೂಸ್ಗಳು ಹೋಗ್ತಾ ಇದೆ ಅಲ್ವಾ, ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ನ್ಯೂಸ್ ಅಲ್ಲಿ ತೋರಿಸ್ತಾ ಇದಾರಲ್ವಾ, ಅದು ನೋಡಿನೂ ಸಹ ಜನ ಬ್ಯಾಡ್ ಕಮೆಂಟ್ ಮಾಡೋದ್ ಬಿಟ್ಟಿಲ್ಲ. ಒಂದು ತರ್ಟಿ ಪರ್ಸೆಂಟ್ ಬಿಟ್ಟಿರ್ಬೋದೇನೋ, ಇನ್ನೂ ಒಂದು ಸೆವೆಂಟಿ ಪರ್ಸೆಂಟ್ ಕೆಟ್ಟ ಹುಳಗಳಿದಾರೆ ಇನ್ನೂನು. ನಾನು ಒಂದು ಹೇಳ್ತೀನಿ ನೋಡಿ, ಇವತ್ತು ಆತರ ಬ್ಯಾಡ್ ಕಮೆಂಟ್ಸ್ ಮಾಡಿ ಅದು ಮೈಂಡ್ನ ವಿಕೃತವಾಗಿ ಇಟ್ಕೊಂಡಿರ್ತಾರಲ್ಲ, ಅವ್ರು ಯಾರು ಅಮ್ಮನ್ ಹೊಟ್ಟೆಯಿಂದ ಬಂದಿಲ್ಲ ಅನ್ಸುತ್ತೆ, ಮೇಲಿಂದ ಉದುರ್ಬಿಟ್ಟಿರ್ತಾರೆ ಅನ್ಸುತ್ತೆ ಅವರು. ನಿಜವಾಗ್ಲೂ ಹೇಳ್ತೀನಿ ಅಂತವ್ರಿಗೆ, ಕೆಟ್ಟ ಕೆಟ್ಟದಾಗ ಕುತ್ಕೊಂಡು ಕಮೆಂಟ್ ಮಾಡ್ತಾ ಇರ್ತಾರಲ್ಲ, ಇಲ್ಲ ಆ ವಿಕೃತ ಮೈಂಡ್ ಇಟ್ಕೊಂಡಿರ್ತಾರೆ ನೋಡಿ. ಕೆಲವೊಬ್ರು ತುಂಬಾ ಸಫರ್ ಮಾಡ್ತಾ ಇರ್ತಾರೆ ಅದರಿಂದ. ಈ ಆಫೀಸಲ್ಲೇ ಆಗಿರ್ಬೋದು, ಹೊರಗಡೆ ಕೆಲ್ಸಕ್ಕೆ ಹೋಗೋರಾಗಿರ್ಬೋದು, ಆಮೇಲೆ ಈ ರೀತಿ ಆಚೆ ಈಚೆ ಓಡಾಡೋ ಹೆಣ್ಮಕ್ಳಾಗಿರ್ಬೋದು, ಆ ಟ್ರಿಪ್ಸ್ ಅಂದ್ರೆ ವೆಕೇಶನ್ಗೆ ಅಂತ ಹೋಗ್ತಾರಲ್ಲ ಆಚೆ ಟ್ರಿಪ್ಪಿಗೆ ಅಂತ, ಅಂಥವ್ರಿಗೆ ತುಂಬಾ ಈ ರೀತಿ ದೌರ್ಜನ್ಯಗಳಾಗಿವೆ. ಯಾರು ಹೇಳ್ಕೊಳಲ್ಲ ಅಷ್ಟೇ. ಆ ನಿಜವಾಗ್ಲೂ ತುಂಬಾ ತುಂಬಾ ಒಂದು ಹೆಂಗಿದೆ ಇವಾಗಿನ ಸಮಾಜ ಅಂತಂದ್ರೆ ಸೇಫ್ ಇಲ್ಲ ಹೆಣ್ಮಕ್ಳಿಗೆ ಅಂತಾನೆ ಹೇಳ್ಬೋದು. ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಸೇಫ್ ಇರ್ಬೋದೇನೋ. ಯಾಕೆ ಯಾವಾಗ ಅಂತಂದ್ರೆ ನಮ್ಮ ಹೆಣ್ಮಕ್ಳು ನಾವು ಸೇಫ್ ಮಾಡ್ಕೊಬೇಕು ಅಂತ ಇರ್ತಾರೆ ನೋಡಿ, ಅಂಥವ್ರು. ಆ ಕೆಲವರು ಆ ಈ ರಾಜಾರೋಷವಾಗಿ ಓಡಾಡೋದಕ್ಕೆ ಆಗ್ಲಿ, ಹೋಗ್ತಾವಳೆ ರೋಡಲ್ಲಿ ಅಂತಂದ್ರೆ ಗೇಲಿ ಮಾಡಿ ರೇಗ್ಸಿ ನಗ್ ನಗಾಡಿ ಆಡ್ಕೊಳ್ಳೋರೆ ತುಂಬಾ ಜನ. ಏ ಹೆಂಗ್ ಹೋಗ್ತಾವಳ್ ನೋಡು, ಹಂಗ್ ಹೋಗ್ತಾವಳ್ ನೋಡಿ, ಯಾಕಂದ್ರೆ ಅವ್ರ ಮನೇಲಿ ಹೆಣ್ಮಕ್ಳು ಇರಲ್ವಾ ಅಂತ ಆತರ ರೇಗಿಸ್ತಾರ. ಅವ್ರ ಅಪ್ಪ ಅಮ್ಮ ಇರಲ್ವಾ, ಅವ್ರ ಅಮ್ಮ ಇರಲ್ವಾ, ಅವ್ರ ತಂಗಿ ಇರಲ್ವಾ, ಅವ್ರ ಅಕ್ಕನ ಜೊತೆ ಬೆಳ್ದಿರಲ್ವಾ ಅವರು. ಏನೋ ಮೈಂಡ್ ಸೆಟ್ಗಳಲ್ಲಿ ಕೆಲವರು ಇರ್ತಾರೆ ಅಂತಂದ್ರೆ ನಿಜವಾಗ್ಲೂನು ಏನೋ ಒಂದು ಸೋಷಿಯಲ್ ಮೀಡಿಯಾಗ ಬಂದ್ಬಿಟ್ಟಿದ್ದಾರೆ ಅಂತಂದ್ರೆ ಏನೋ ಒಂಥರ ನೋಡೋದು. ಸೋಷಿಯಲ್ ಮೀಡಿಯಾ ಹಾಳಾಗೋಗ್ಲಿ ಆಯ್ತಾ. ಅಲ್ಲಿ ಡಾಕ್ಟರ್ಗೆ ಹಂಗಾಗಿದ್ಯಲ್ಲ, ಯಾರ್ ಮಾತಾಡ್ತಾರೆ ಅದ್ರ ಬಗ್ಗೆ? ಯಾರಾದ್ರೂ ಒಬ್ರು ಮಾತಾಡ್ತಾ ಇದಾರ ಅದ್ರ ಬಗ್ಗೆ? ಯಾಕೆ ಯಾರು ಮಾತಾಡ್ತಾ ಇಲ್ಲ? ಭಯನಾ? ಭಯದಿಂದ ಮಾತಾಡ್ತಾ ಇಲ್ವಾ? ಅದೇ ಭಯ ಪಟ್ಕೊಂಡು ಡಾಕ್ಟರ್ ಹತ್ರ ಹೋಗ್ಬೇಡಿ ನೀವು. ಜ್ವರ ನೆಗಡಿ ಕೆಮ್ಮೆಲ್ಲ ನೀವೇ ಹುಷಾರ್ ಮಾಡ್ಕೊಂಬಿಡಿ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗೋಕ್ ಹೋಗ್ಬೇಡಿ ನೀವು. ಡಾಕ್ಟರ್ಸ್ ಬಗ್ಗೆ ಇಷ್ಟು ತಾತ್ಸಾರವಾಗಿ ನೀವು ಏನು ಅದ್ರ ಬಗ್ಗೆ ವಾಯ್ಸ್ ಎತ್ತದೆ, ನೀವು ಏನು ಧ್ವನಿ ಎತ್ತದೆ, ನೀವು ಈ ರೀತಿ ಆರಾಮಾಗಿ ನೀವು ರೆಸ್ಟ್ ಮಾಡ್ತಾ ಇದ್ದೀರಾ ಅಂದ್ಮೇಲೆ ಹೋಗ್ಲೇಬೇಡಿ ನೀವು ಹಾಸ್ಪಿಟ್ಲಿಗೆ. ನೀವ್ ನೀವೇ ಎಲ್ಲ ಕ್ಯೂರ್ ಮಾಡ್ಕೊಂಬಿಡಿ, ನೀವ್ ನೀವೇ ಡಾಕ್ಟರ್ಸ್ ಆಗೋಗ್ಬಿಡಿ. ನಿಜವಾಗ್ಲೂ ತುಂಬಾ ತುಂಬಾ ಒಂದು ಕೆಟ್ಟ ಒಂದು ಪರಿಸ್ಥಿತಿ ಮನಸ್ಥಿತಿಲಿದ್ದಾರೆ ತುಂಬಾ ಜನ. ಅದರಿಂದ ಹೊರಗಡೆ ಬರ್ಬೇಕು, ಆ ಹುಡ್ಗಿಗೆ ನ್ಯಾಯ ಸಿಗ್ ಸಿಗೋ ತರ ಆಗ್ಬೇಕು. ತುಂಬಾ ಒಂದು ಮನ್ಸು ಬೇಜಾರ್ ಮಾಡ್ಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ತುಂಬಾ ರ್ಯಾಶ್ ಆಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ನಾನು ಏನ್ ತಪ್ಪು ಮಾತಾಡಿದೀನಿ, ಏನ್ ಸರಿ ಮಾತಾಡಿದೀನಿ, ಜಾಸ್ತಿ ಮಾತಾಡ್ಬಿಟ್ಟಿದೀನ, ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ದೆ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ.